ಮೊಬೈಲ್ ಒಂದ್ ಮೇಲೆ ಕೆಲಸ ಸುಲಭವಾಯಿತು, ಯಾವುದೇ ಮಾಹಿತಿನ ಫಟಾಫಟ್ ಅಂತ ನೋಡಬಹುದು ಅಂತ ಅನೇಕರು ಅಂದ್ಕೊಂಡಿದ್ದಾರೆ. ಆದರೆ ಕಾಂಗ್ರೆಸ್ ನಾಯಕರು ಮಾತ್ರ ಫೋನ್ ಸಹವಾಸನೇ ಬೇಡ ಅಂತ ದೂರ ಹೋಗ್ತಿದ್ದಾರೆ. ಯಾಕೆ ಗೊತ್ತಾ? ಇಲ್ಲಿದೆ ನೋಡಿ ಕಂಪ್ಲೀಟ್ ಡೀಟೇಲ್ಸ್.
ಕೈ ನಾಯಕರಿಗೆ ಶುರುವಾಗಿದೆ ಫೋನ್ ಭಯ. ಹೌದು, ರಾಜಕೀಯ ನಾಯಕರಿಗೆ ಈಗ ಫೋನ್ ಟ್ಯಾಪ್ ಭಯ ಶುರುವಾಗಿದೆ. ಅದರಲ್ಲೂ ಕಾಂಗ್ರೆಸ್ ನಾಯಕರು ನಮ್ಮ ಫೋನ್ಗಳು ಟ್ಯಾಪ್ ಆಗ್ತಿವೆ ಅಂತ ನೇರ ನೇರ ಆರೋಪ ಮಾಡ್ತಿದ್ದಾರೆ. ಸ್ವತಃ ಗೃಹ ಸಚಿವ ramalinga reddy ಅವರೇ ಬಿಜೆಪಿ ಹಾಗೂ ಬೇರೆ ರಾಜ್ಯದ ಪೊಲೀಸರು ನಮ್ಮ ಫೋನ್ಗಳನ್ನ ಟ್ಯಾಪ್ ಮಾಡ್ತಿದ್ದಾರೆ. ಕೇಂದ್ರ ಗುಪ್ತಚರ ವಿಭಾಗ ಹಾಗೂ ಆದಾಯ ತೆರಿಗೆ ಗುಪ್ತಚರ ವಿಭಾಗದವರು ಕಾಂಗ್ರೆಸ್ ನಾಯಕರ ಫೋನ್ಗಳ ಮಾಹಿತಿ ಕದೀತಿದ್ದಾರೆ ಅಂತ ಗಂಭೀರ ಆರೋಪ ಮಾಡಿದ್ದಾರೆ.
ಹೊಸ ಹೊಸ ಅಸ್ತ್ರಗಳು ಇವ್ರ ಹತ್ರ. ಯಾರು ಇನ್ಕಮ್ ಟ್ಯಾಕ್ಸ್ ಒಂದು ಅಸ್ತ್ರ, ಇ ಡಿ ಒಂದು ಅಸ್ತ್ರ, election commission ಒಂದು ಅಸ್ತ್ರ, ಅದೇ ರೀತಿ ಟೆಲಿಫೋನ್ ಕದ್ದು ಕೇಳೋದು ಒಂದು ಅಸ್ತ್ರ, ಇದನ್ನೆಲ್ಲ ಉಪಯೋಗಿಸ್ತಾ ಇದ್ದಾರೆ. ಇಲ್ಲಿ ಏನಾಗುತ್ತೆ, ಇಲ್ಲಿ B J P R S S ಇದಾರಲ್ಲ, ಇಲ್ಲಿ ಕನ್ನಡ ಮತ್ತೆ ಇಂಗ್ಲಿಷ್ ಬರುತ್ತೆ ಮಾತಾಡ್ತಾರಲ್ಲ ಬೇರೆ ಬೇರೆ ಭಾಷೆಗಳಲ್ಲಿ, ಅದನ್ನ ಟ್ರಾನ್ಸ್ಲೇಟ್ ಮಾಡೋದಕ್ಕೆ ಅಲ್ಲಿ ಅವರ ಎಕ್ಸ್ಪರ್ಟ್ಸ್ ಕರೆಸಿದ್ದಾರೆ.
ಇದರಿಂದಾಗಿ ಕೈ ನಾಯಕರು ತಮ್ಮ ಫೋನ್ಗಳ ಬದಲಿಗೆ ಆಪ್ತ ಸಹಾಯಕರು ಹಾಗೂ ಡ್ರೈವರ್ಗಳ ಫೋನ್ ಬಳಸ್ತಿದ್ದಾರೆ. ಅಲ್ಲದೆ ಆಪ್ತರ ಹೆಸರಲ್ಲಿ ಪ್ರತ್ಯೇಕ ಸಿಮ್ ಪಡೆದು ಆ ನಂಬರ್ಗಳ ಮೂಲಕ ಮಾತನಾಡ್ತಿದ್ದಾರೆ. ಏನೇ ಮಾತನಾಡಿದ್ರೂ ಲೀಕ್ ಆಗ್ತಿದೆ ಅನ್ನೋ ಭಯ ಕಾಂಗ್ರೆಸ್ ನಾಯಕರದಾಗಿದೆ. ರಣತಂತ್ರಗಳ ಚರ್ಚೆಗೆ ಫೋನ್ಗಳನ್ನ ಬಳಸಬೇಡಿ, ನೇರವಾಗಿ ಮಾತನಾಡಲು ಮುಖಂಡರಿಗೆ ಸೂಚನೆ. ಇನ್ನು ಕಾಂಗ್ರೆಸ್ ಹಿರಿಯ ನಾಯಕರು ಮುಖಂಡರಿಗೆ ಫೋನ್ನಲ್ಲಿ ತಮ್ಮ ಬೆಂಬಲಿಗರ ಜೊತೆ ರಣತಂತ್ರಗಳನ್ನ ಚರ್ಚೆ ಮಾಡಬೇಡಿ, ಕ್ಷೇತ್ರದ ಆಗು ಹೋಗುಗಳನ್ನ ಫೋನ್ನಲ್ಲಿ ಹೇಳಬೇಡಿ, ಏನೇ ಇದ್ರೂ ನೇರವಾಗಿ ಮಾತನಾಡಿ ಅಂತ ಸೂಚನೆ ಕೊಟ್ಟಿದ್ದಾರೆ. ದುಡ್ಡು ಕಾಸು ವಿಚಾರ ಫೋನ್ನಲ್ಲಿ ಮಾತನಾಡಬೇಡಿ.
ಸಚಿವ ಡಿಕೆ ಶಿವಕುಮಾರ್ ಈ ಹಿಂದೆ ನಡೆದ ಯೂತ್ ಕಾಂಗ್ರೆಸ್ ಸಭೆಯಲ್ಲಿ ದುಡ್ಡು ಕಾಸಿನ ವಿಚಾರವನ್ನ ಫೋನ್ನಲ್ಲಿ ಮಾತನಾಡಬೇಡಿ ಅಂತ ನಾಯಕರಿಗೆ ಸೂಚಿಸಿದ್ರು. ಈಗಾಗಲೇ ಇನ್ಕಮ್ ಟ್ಯಾಕ್ಸ್ ಸೇರಿದಂತೆ ಕೇಂದ್ರ ಗುಪ್ತಚರ ಸಂಸ್ಥೆ ಪ್ರತಿ ಕ್ಷೇತ್ರದಲ್ಲೂ ಕಣ್ಣಿಟ್ಟಿವೆ, ಹುಷಾರಂತ ಎಚ್ಚರಿಸಿದ್ರು. ಇದೇ ವಿಚಾರವೀಗ ಕಾಂಗ್ರೆಸ್ ನಾಯಕರಿಗೆ ತಲೆನೋವಾಗಿ ಪರಿಣಮಿಸಿದೆ. ಹೀಗಾಗಿ ದೊಡ್ಡ ದೊಡ್ಡ ನಾಯಕರು ಏನೇ ಮಾತನಾಡುವುದಿದ್ರೂ ಗೌಪ್ಯ ಸಭೆಗಳ ಮೂಲಕವೇ ಎಲ್ಲವನ್ನ ಚರ್ಚಿಸುತ್ತಿದ್ದಾರೆ. ಒಟ್ನಲ್ಲಿ ಕಾಂಗ್ರೆಸ್ ನಾಯಕರಿಗೆ phone tapping ನಿದ್ದೆಗೆಡಿಸಿದ್ದು ಪರ್ಯಾಯ ಮಾರ್ಗಗಳ ಮೊರೆ ಹೋಗಿರುವುದಂತೂ ಸುಳ್ಳಲ್ಲ. Pramod, T V nine, Bengaluru.